Hi, hello, namaste. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಹತ್ರ ಗೊತ್ತು ಮಂಗೇನ ಮುಜ್ಜು ನಮ್ಮೆ ಕಾಲು ಕಮ್ಮಿ ಒರಂಬ. ಸೊ ಯಾನ್ ಪಿದಾಡ್ತೆ ದೂರ ಪಂಡ ಎಂಕ್ಲ ಗಹನ ಸ್ಕೂಲ್ ಉಡೇನಿ ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇ. ಸೊ ಕೋಡೆ ಜೋಕುಲ ಸ್ಪೋರ್ಟ್ಸ್ ಡೇ ಎತ್ತನು ಪಂಡ 6 ಟು 10 ಮುಟ್ಟ ಎಲ್ಲೆ ಜೋಕ್ಲೆ ರಜೆ ಕೊರ್ದಿತ್ತೇರು. ಸೊ ಕೋಡೆಲ್ಲ ಪೋದಿತ್ತ. ಇನಿ ಪೇರೆಂಟ್ಸ್ನ ಸ್ಪೋರ್ಟ್ಸ್ ಡೇ. ಸೊ ಅಂಚಾದ್ ಕಾಲ್ ಕಮ್ಮಿ ಒರ್ಮಾಂಡ್ ಗಂಟೆ 9:30ಗೆ ಸ್ಟಾರ್ಟಿಗೆ. ಸೊ ಎಂಕುಲು ಒರ್ಮಾಂಟೆಗೆ ಪೋಂದುಲ್ಲ ಪಂಡ ಯಾನು ಎಂಕ್ ಪಂಡ ಒಂಚೂರು ಎಕ್ಸೈಟ್ಮೆಂಟ್ ಜಾಸ್ತಿ. ಸೊ ಅಂಚಾದ್ ಯಾನ್ ಒರ್ಮಾಂಟೆ ಪೋಂದುಲ್ಲ, ಬೇಗ ಪೋಂದುಲ್ಲ. ಗೊತ್ತುಜಿ ಏರು ಮಾತ ಬರ್ಪೇರು ಪಂದ್. ಸೊ ಎಂಕ್ಲೇನಿ ಟೀಮ್ ಥ್ರೋಬಾಲ್ ಮ್ಯಾಚ್ ಉಂಡು ಅಂದಪ್ಪ. ಸೊ ಅಂಚ ಗಾಂದಲೆ ಅಂಚ ಪೋಂದುಲ್ಲ. ತೂಕ ಏನ ಪೂರ ಆಪುಂಡು ಪಂದ್. ವೀಡಿಯೋ ಮಲ್ಪರೆ ಆಂಡ ಮಾತ್ರ ಮಲ್ಪುಂದು. ದಾಯೆ ಪಂಡ ಯಾ ಗಾನ ಲಿಪ್ಸ್ಟಿಕ್ ಬೇ ಮಲ್ಪರೆ ಆಂಡ ಮಾತ್ರ ಮಲ್ಪುನು. ಇಜಿಂಡ ಜನ ಇಜ್ಜೆರ ತೆಂಗ್ ಯಾನ್ ಗೊಬ್ಬುವೆರೆ ಅಂಡ ಗಹನ್ ಮಲ್ತೆಂಡ ಮಲ್ಪುವೆ, ಇಜಿಂಡ ಇಜ್ಜಿ ಅದ ಗಾನ. ತೂಕ ಏನ ಪೂರ ಆಪುಂಡು ಪಂದ್. ಸೊ ಪೋಯಿ.
ನಾನು ಶಾಲೆ ಪೋನಾಗ ಏರ್ಲ ಬೈಜೆರ್, ಬಟ್ ಬೊಕ್ಕ ಬೊಕ್ಕ ಬರ ಶುರು ಮಲ್ತೆರ್. ಸೊ ಮಾತ ಮುಲ್ಪ ಗ್ರೌಂಡ್ ದಲ್ಪ ಸೇರ್ದ. ಗ್ರೌಂಡ್ ಮೈದಾನ ತೂನಗ ಮಸ್ತ್ ಪೋಡಿಗೆಲ ಆವೊಂದುಂಡು. ದಾಯೆ ಪಂಡ ಇತ್ತೆ ನಮ್ಮ ಪೇರೆಂಟ್ಸ್ ಸ್ಟೂಡೆಂಟ್ ಆತು, ಸ್ಟೂಡೆಂಟ್ ಆಂಡ ಒಂಚೂರು ಜೋಶ್ ಇಪ್ಪುಂಡು. ಇತ್ತೆ ಪೇರೆಂಟ್ಸ್ ಆತನತ್ತ ಅಂಚಾದ್ ಒಂಥರ ಜೋಶ್ ಕಮ್ಮಿ ಆಂಡಲ ಮಸ್ತ್ ಖುಷಿ ಆವೊಂದುಂಡು. ಅಂಚನೆ ಎಂಕ್ಲೊಂಜಿ ಟೀಮ್ ಉಂಡು. ಸೊ ಆ ಟೀಮ್ ದೊಟ್ಟಿಗೆ ಎಂಕ್ಲೊಂಜಿ ಫೋಟೋ ಪೂರ ಗೆತ್ತ. ಅಂಚನೆ ಹೇಮಕ್ಕಲ ಬತ್ತಿತ್ತೆರ್. ಸೊ ಹೇಮಕ್ಕನೊಟ್ಟಿಗೆ ಒಂಜಿ ಫೋಟೋ ಗೆತ್ತದು. ಸೊ ಸುರುಕ್ಕಾದ್ ಬತ್ತಿನ ಮಾತ ಪೇರೆಂಟ್ಸ್ನೊಟ್ಟುಗು ಅಸೆಂಬ್ಲಿ ಆಂಡ್. ಅಸೆಂಬ್ಲಿ ಪಂಡ ಸ್ಕೂಲುಡು ಜೋಕ್ಲೆಗ್ ಏನಲ್ಲ ಒಂಜಿ ಗೇಮ್ ಸ್ಟಾರ್ಟ್ ಆಂಡ ಅಸೆಂಬ್ಲಿ ಇಪ್ಪುಂಡು ಅತೆ, ಅಂಚೆನೆ ಪೇರೆಂಟ್ಸ್ಗ್ಲ. ಸೊ ಮಾತೆರ್ಲ ಉಂತದ್ ಅಸೆಂಬ್ಲಿ ಮಲ್ತುದು ಗೇಮ್ದ ರೂಲ್ಸ್ ಪೂರ ಪಂಡೇರು. ಅಂಚೆನೆ ಇತ್ತೆ ಫಸ್ಟ್ ಗೇಮ್ ಲಿಂಬೆ ಚಮಚ ಓಪನಿಂಗ್ ಗೇಮ್ ಉಂದು. ಅಂಚಾದ್ ಮಾತ ಪೇರೆಂಟ್ಸ್ಲ ಮಾತೆರ್ಲ ಜೋಶುಡು ಓ ಕಾರ್ಯಕ್ರಮ ಈನೊಂಜಿ ಗೇಮ್ ದೀತೆರ ಮಾತೆರ್ಲ ಮಾತೆರ್ಲ ಪಾರ್ಟಿಸಿಪೇಟ್ ಮಲ್ತೆರ್. ಅವು ಒಂಜಿ ಖುಷಿ ಆಂಡ್.
ಎಂಗ್ಲ ಸ್ಕೂಲ್ದ ಲೈಫ್ನ ರೀಕ್ರಿಯೇಟ್ ಮಲ್ತಿನೇಕ್ thank you so much principal and whole teachers ಟೀಮ್ಗೆ. ನೆಕ್ಸ್ಟ್ ಗೇಮ್ ಬಾರಿ ಫನ್ ಆದಿತ್ತಂಡು. ಸೊ ಬಲೂನ್ ಊದುದು ನಮ ನಮನ ಬಲೂನುನು ನಮ ಸೇಫ್ ಮಲ್ಪರೆ. ಸೊ ನೆಕ್ಲ ಮಾತ ಪೇರೆಂಟ್ಸ್ ಎಲ್ಲ ಪಾರ್ಟಿಸಿಪೇಟ್ ಮಲ್ತಿತ್ತೇರು. ಸೊ ನೆಟ್ ಉಂದು ಫೈನಲ್ ಎಂಚಾಂಡ್ ಪಂಡಂಡ ನಮ್ಮ ಕೋರ್ದ ಕಟ್ಟ ತೂದಿಪ್ಪರ್ ಮಾತೆರ್ಲ. ಸೊ ಕೋರ್ದ ಕಟ್ಟಡ್ ನಮ್ಮ ಕೋರಿಲು ಫೈಟ್ ಮಲ್ತಿಲಕನೆ ಆವೊಂದಿತ್ತಂಡು. ಸೊ ಫುಲ್ಲು ಗಜಿಬಿಜಿ ಗಜಿಬಿಜಿ ನಮ್ಮ ಬಲೂನುನು ಸೇಫ್ ಮಲ್ಪರೆ ಆತ ಸರ್ಕಸ್ ಮಲ್ತಂಡು. ಸೊ ಫೈನಲ್ ಆದ್ ರಡ್ಡ್ ಜನ ಮೆಂಬರ್ಸ್ ನೆಟ್ ಫಸ್ಟ್ ಸೆಕೆಂಡ್ ಆಯೆರ್. ಸೊ ಆ ಫಸ್ಟ್ ಸೆಕೆಂಡ್ ಮೆಂಬರ್ಸ್ನ ಪಾಡ್ದೆ ಯಾನ್.
ಗೇಮ್ ಸ್ಟ್ರಾಟಜಿ ಬೋರ್ಡ್ ಹಾಯ್ಜಿ ಮಾರೆ ಮಸ್ತ್ ಯಾನಾರೇನ ಬಿಡತ್ತೀನಿ.
ಅಂಚನೆ 11:30 ಅಂಚೆಗೆ ಮುಲ್ಪ ಮಾಲ್ಟದ ವ್ಯವಸ್ಥೆ ಇತ್ತಂಡು ಸ್ಕೂಲ್ದ ಕಡೆಡ್ದು. ಮಾಲ್ಟೆಲ್ಲ ಬಿಸ್ಕೆಟ್ಲ ನನಾತ್ ಗೊಬ್ಬರ ಉಂಡು. ಸೊ ಮಾಲ್ಟೆಲ್ಲ ಬಿಸ್ಕೆಟ್ಲ ತಿಂದು ಎನರ್ಜಿ ಗೆತೊನ್ಲೆ ಬಂದು. So thank you so much ಈ ಒಂಜಿ ವ್ಯವಸ್ಥೆ ಮಲ್ತಿನಿಕ್. ಅಂಚನೆ ನೆಕ್ಸ್ಟ್ ಗೇಮ್ ಎಂಕಲ್ನ bomb in the city. So ನೆಕ್ಲ್ ಅಂಚನೆ ಆಲ್ಮೋಸ್ಟ್ ಪೇರೆಂಟ್ಸ್ ಮಾತೆರ್ಲ ಒಂಜಿ ಪಾರ್ಟಿಸಿಪೇಟ್ ಮಲ್ತಿತ್ತೆರ್. ಉಂದು ಲಕ್ಕಿ ಗೇಮ್, ಲಕ್ಕದ ಮಿತ್ತೆ ಡಿಪೆಂಡ್. ಒಂಜಿ ಸೈಡ್ ಎಂಕ್ಲ ಥ್ರೋಬಾಲ್ ಆಂಡ್. ಥ್ರೋಬಾಲ್ ಎಂಕುಲು ಫೈನಲ್ ಮುಟ್ಟ ಬತ್ತ. ಸೊ ಫೈನಲ್ ತೂವೊಡು. ಅಂಚನೆ ಫೈನಲ್ ಗೊಬ್ಬೊಡ್ದುಂಬು ಮುಲ್ಪ ಹಗ್ಗ ಜಗ್ಗಾಟ ಆವೊಂದುಂಡು. ಹಗ್ಗ ಜಗ್ಗಾಟಗ್ಲ ಟೀಮ್ ಇತ್ತುಂಡು. ಸೊ ಟೀಮ್ ದಕುಲು ಮಸ್ತ್ ಎಫರ್ಟ್ ಪಾಡ್ದು ಈ ಒಂಜಿ ಗೇಮ್ ಗೊಬ್ಬೊಂದುಲ್ಲೆರ್. ಲಾಸ್ಟ್ ಫೈನಲ್ ಥ್ರೋಬಾಲ್ ಆವೊಂದುಂಡು. ಸೊ ಈ ಥ್ರೋಬಾಲ್ಡ್ ಎಂಕುಲು ವಿನ್ನರ್ಸ್ ಆಯ. ಸೊ ಮಸ್ತ್ ಖುಷಿ ಆಂಡ್ ಈ ಒಂಜಿ ಟೀಮ್ ಎಂಕುಲು ವಿನ್ ಆಯ್ನೆಕ್. ದಾಯೆ ಪಂಡ ಮರ್ಯಾದೆಗೋಸ್ಕರ ಒಂಜಿ ಪ್ರೈಸ್ ಆಂಡ್ಲ ಗೆತೊಂಡತ ಪಂದ್.
ಅಬ್ಬೋ ಇಬ್ಬೋ ಒಂದು ದಾದಿ ಏನ ದಾದನ್.
ಓಕೆ, ಎಂಕಲ ಗೇಮ್ ಪೂರ ನನ್ನ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅವಡು. ಒಣಸ್ ದಾಂತಲ್ ಏತ್ ಖುಷಿ ಉಂಡು ದಾಯೆಗವಾ ಅಮ್ಮ ಪ್ರೈಸ್ ತಿಕ್ಕಂಡು ದಾದನ್. Congratulation, all the best, congratulation.
ಓಲ್ ಕಪ್ಪು ಕಪ್ಪು ಆತುಂಡು ಮಾರ್ರೆ. ಕೆಂಪು.
ಈ ಒಂಜಿ ಪ್ರೈಸ್ ಥ್ರೋಬಾಲ್ ವಿನ್ನರ್ಸ್ ಅನೌನ್ಸ್ ಮಲ್ಪುನಗ ಎಂಕ್ ನಿಜವಾದ್ ಸ್ಕೂಲ್ದನೇ ನೆನಪಾಂಡ್. ದಾಯೆ ಪಂಡ ಎಂಕುಲು ಪ್ರತಿಯೊಂಜಿ ಸ್ಕೂಲುಡ್ಲ ವಾಲಿಬಾಲ್, ಥ್ರೋಬಾಲ್ ಆಡ್, ಖೋ ಖೋ ಆಡ್, ಮಾತೆಕ್ಲ ಎಂಕುಲು ಒಯ್ಕ್ಲ ಪಿರ ಜಾರ್ದಿಜ. ಸೊ ಮಾತೆಕ್ಲ ಎದುರು ಪೋತ. ಅಂಚೆನೆ ಈ ಒಂಜಿ ಫಸ್ಟ್ ಥ್ರೋಬಾಲ್ ವಿನ್ನರ್ಸ್ನ ಅನೌನ್ಸ್ ಮಲ್ಪುನಗ ಮಸ್ತ್ ಖುಷಿ ಆಂಡ್. So thank you once again, thank you ಪನೊಂದುಲ್ಲ ಯಾನ್ ಹೋಲ್ ಸ್ಕೂಲ್ ಆಡ್, ಸ್ಕೂಲ್ದ ಪ್ರಿನ್ಸಿಪಲ್ ಆಡ್, ಹೋಲ್ ಟೀಚರ್ಸ್ ಗಾಡ್. So thank you so much ಎಂಕ್ಲ school ಡೇಸನ್ನು recreate ಮಲ್ತಿನೇಕ್. ಲೈಫ್ಡ್ ಪ್ರತಿಯೊಂಜಿ ಮಿನಿಟ್ಲ ಖುಷಿತ ಕ್ಷಣನ ನಮ ಎಂಜಾಯ್ ಮಲ್ಪೊಡು. ದಾಯೆ ಪಂಡ ಈ ಕ್ಷಣ ನಮ್ಮ ಇನಿತ ಕ್ಷಣ, ಈ ಇನಿತ ಖುಷಿತ ಕ್ಷಣ ಎಲ್ಲೆ ಉಪ್ಪುಂಡ ಪನ್ಪಿನ ನಂಬಿಕೆ ಇಜ್ಜಿ. ಸೊ ಎಲ್ಲೆದ ಬಗ್ಗೆ ಟೆನ್ಷನ್ ಬೋಡ್ಚಿ, ಇನಿತ ಕ್ಷಣನ ನಮ ಎಂಜಾಯ್ ಮಲ್ಪುಗ. ಮಧ್ಯಾಹ್ನದ ಲಂಚಿಗೆ ಪಲಾವ್ ಇತ್ತಂಡ್. ಸೊ ಮಾತೆರ್ಲ ಪಲಾವ್ ತಿಂದು ಅಕ್ಲ ಅಕ್ಲ ಇಲ್ಲಗ್ ಪೋಯೆರ್.
ಓಕೆ, ಓಲು ಒಣಸಿತ್ತನ್ ಪಲಾವು. ಸೊ ಯಾನ್ ತಿಂದಿಜ್ಜೆ, ಪಲಾವ್ ಮಧ್ಯಾಹ್ನ ಆಪುಜಿ. ಫೋನಾಗ ಎನ್ನ ಹಸ್ಬೆಂಡ್ ಇತ್ತೆ ಪಾಸ್ ಆಯ್ನಿ. ಐಸ್ ಕ್ರೀಮ್ ಎನ್ನ ಮುಸುಂಟು ತೂವೆರ್ನೆ ಒಂದಿಜ್ಜಿ. ಒಂಜಿ ಮೆಡಲ್ ತಿಕ್ಕಣಲ್ಲ ಗಾನ್ ಪಾಡೊಂದೆ. <laughs> ಐಸ್ ಕ್ರೀಮ್ ತಿನ್ನೊಂದು ಇಲ್ಲಾಡ್ಬೋದು. ಕೋಡೆದ ಸಾಂಬಾರು ಉಂಡು. ಯಾನ್ ಶಾಲೆ ಇರ್ತೆ ಕನ್ನದಿನ ಕೋಡೆ ಜೋಕ್ಲ ಸ್ಪೋರ್ಟ್ಸ್ ಇತ್ತನತೆ ಸಾಂಬಾರು ಊರಿದಿತ್ತನು. ಸೊ ಆ ಸಾಂಬಾರು ಒಂಚೂರು ರಡ್ಡು ಒಣಸ್ ಮಲ್ಪುನು.
ಗಂಟೆ ಆತನ 5:30. ಸೊ ಡಲ್ ಸ್ಕಿನ್ ಪೂರ ಫುಲ್ ಡಲ್ ಆತನ ದುಂಬುಗು. ಸೊ ಎನ್ನ ಹಸ್ಬೆಂಡ್ ಬರ್ಪೆ ಪಂಡೇರು. ಒಂಜಿ ಮೈಟ್ ಚಾ ದೀತೆ, ಒಂಜಿ ಮೈಟ್ ಆರೆಗೋಸ್ಕರ ರಾಗಿ ದೀತೆ. ಅಂಚಾದ್ ಪಪ್ಸ್ ಪತ್ತೊಂಬರ್ಪೆ ಪಂಡೇರು. ಉಂದು ರೆಡಿ ಆಂಡ್. ಸೊ ವೇಟ್ ಮಲ್ಪುಗ. ಜೋರು ಬಡ ಒಂದುಂಡು. ಮಧ್ಯಾಹ್ನ ಒಂಚೂರು ರಡ್ಡು ಉಂತಿನಿ, ಅವು ಟೈಮ್ ಕರೀದು 3 ಗಂಟೆ ಆತಂದು. ಅಂಚಾದ್ ಸೊ ತುಕ ವೇಟ್ ಮಲ್ಪುಗ. ಎನ್ನ ಚಾ ರೆಡಿ ಆಯ್ಲಕ್ಕನೆ ಬರುವೇರು. ಅರ್ನ ರಾಗಿ ರೆಡಿ ಆಂಡ್.
ಎಂತ ಮಾಡುದಾ? ಹಾಂ, ದಾದ ಅನ್ಕೊನು. ಹಾಂ.
ರೆಕಾರ್ಡ್ಸ್ ಗಾಡಿ ಗಾಡಿ ಕೊರೊಂಡ ಲಕ್ಕರ್ ಹೋಗಿ.
ದೂರ ಬರಂಡು.
ಕಂಬಳ.
ಓಲು?
ಇದಕ್ಕೆ.
ಹಾಂ.
ಸಿದ್ಧಗಟ್ಟೆ.
ಏರೊಟ್ಟಿಗೆ ಎಂಗ್ಲ ಬರಡ?
ಮಲ್ಲಿಕಕ್ಕನೊಟ್ಟಿಗೆ.
ಎಂಗ್ ಬರ್ಚಾ?
ಹ್ಞೂ, ಬಾಡಿಗೆ.
ಅಯ್ಯ ಗಹನ ಮಿಸ್ ಆಡತ್ತ. ಹಾಂ, ಮಿಸ್ ಆಡತ್ತಯ್ಯ ಗಹನ. ಎನ್ನ ಮೆಡ್ಲು ತೋಚ್ಪಾಯನ ಪಪ್ಪಗ. ಏನು ಕಂತಾರಿ? ಪಪ್ಸ್ ಉಂಡ ಕಂತಾರ? ಓ, ಪಪ್ಸ್ ಒಂಜಿ ಇಂಪಾರ್ಟೆಂಟ್ ಮಾರೆ. ಜೋರು ಬಡ ಒಂದುಂಡು ಗಹನದೇನಾ? ಅಬ್ಬ, ಇರು ಏತ್ ಗಂಟೆ ಹಾಕೊಂಡು ಬಂದಾಗ?
ಲೇಟ.
ಅಯ್ಯ, ಯಾನ್ ಚಪಾತಿ ಇತ್ತೇನೆ ಕನಪದ್ವೆ.
ನೀವೇ ಹೆಚ್ಚಿನ ಬೊಕ್ಕ ಬೊಜಂಜೆ ಪನ್ಪಿನಿ ಮಲ್ಪಕ್ಕೆ ಏನೋ ಬೇತೆ ಮಲ್ಪ.
ಗುರ್ಸಿ ರೈಸೇ ಮನ್ಪೆ.
ನೀರು ದೋಸೆ.
ನೀರು ದೋಸೆ ಬರ ಅರಿ ಬಾಡ್ದು ನಾನು ಏಪ.
ಅವು ರಪ್ಪ ಬೆಚ್ಚ.
ಇಜ್ಜ ಆಪುಜ ಪೂರ.
ಬೆಚ್ಚ ನೀರು ಬಾಡ ರಪ್ಪ ಆಪುಂಡು.
ಚೆಕ್ ಯಾ ಏನು ಪಂಡಾರ ಒಂಜಿ ಹೆಂಗೆ ಪೋರಂಡು ಬಂದು.
ಕೂಡ ಹೆಂಗ್ ಗಡಿ ಗಡಿ ಪಾರ್ ಪತ್ತ ಅರ್ಪಿನ ಬೇಲೆನ ನಿಕ್ಕೊಂಜಿ.
ಒಂಜಿ ಏತ್ ಗಂಟೆ ಅವು ಬನ್ನಾಗ ಪಲ್ಲೆ?
ಏತ್ ಗಂಟೆ ಅವು ಬನ್ನಾಗ?
ಬನ್ನಾಗ ಲೇಟ್ ಆವು ಪಂಡ ಏಳರಿಗೆ ಫಂಕ್ಷನ್ ಶುರು. ಅವ್ರು ಬೊಕ್ಕ ಮುಗ್ಗಿನ ಕೊಡ್ತಾರೆ.
ದೀಪದೇನ ಬರ ಪತಾರ ಪರ.
ನೋಡಿ ಕೂಡ ಬರ್ತೀನಿ.
ದೇವ್ರೆ ದೀಪ ದೇರಿಜ್ಜ?
ತಾರದೇನ ಇದ್ದಿಲ್ಲ.
ಇಂಚಿನ ಈರಂಜಿ. ಯಾನೊಂಜಿ ಪೊಸತ್ತು ರೆಸಿಪಿ ಟ್ರೈ ಮಲ್ಪೊಡು ನಿನ್ನಿ ನಿನ್ನಿ ಬೇರೆ ಮನ್ಪುಲಿ ಐಕ್ ಚಪಾತಿ ಅವಡು ಮಾ ಬಡಾಪುಣ್ಮೆ ಯಾನ್ ಚಪಾತಿ.
ಬಡ.
ಇಜ್ಜಿ ಇಜ್ಜಿಲ್ಲ ಬಡಾಪುಣ್. ಸಿರಿ ಕೋರಿ ಸುಕ್ಕ ಸಾರು ಮಸಾಲ. ಅಬ್ಬಾ, ಸಿರಿ ತಕಲ ಕಂದಿನ ಇಜ್ಜಿ ಬೇತವು ಮಲ್ಲಬಾ ಚಾಬರ್ಕ ಚಾಬರ್ಕ ಎಂಕ್ಲ ಮಸಾರ ಪುರುಷೆ ಏ ಚುರುಪು ಅಡ್ಲೆ. ಓ, ಚಾ ಕೊದ್ದಿ ಕೊದ್ದಿ ಕೊದ್ದಿದ್ದು ಕೈದಾಂಡ್.
ಮಂದೆ ಗ್ಯಾಸ್ ಕಂಪಿನ ಜನ ಉಂಡದು.
ಐಕ್ ಬಾಡ್ಲೆ ಪುಣ್ಯಾತ್ಮರ ಲೋಟೆ ಬಾಡ್ಲೆ. ಚಿಕ್ಕ ಇತ್ತೆ ದಾದ ಮನ್ಪುನುಂದೆ ಗೊತ್ತಾ ಜತೆಂಕ್ ಏನಬಿ. ಮಿತ್ತು ಮುಟ್ಟ ಬತ್ತದ ದೆತ್ತು ಕೊರ್ಪರ ಮಿತ್ತು ಮುಟ್ಟುಡು ಚರ್ಚದಾರೆ ಮುಟ್ಟ ಅವು ಸಾಧ್ಯ ಇಜ್ಜಿ, ಹೆಂಗ್ ದುಂಬೆ ಸಾಧ್ಯ ಇಜ್ಜಿ. ಅದು ಎಂಕಲೇ ಓಕೆ ಬಾಲೆಂಡಾತ ಯಾನ್ ಇಂಚಿನ ಮನ್ಪುನಿ, ಯಾನ್ ಚಿಕ್ಕ ಸುಕ್ಕ ಮನ್ಪೆ. ಮುಗೀನ.
ಚಪಾತಿ ಮೂಲು ಪೊಡಿ.
ಪೊಡಿಜ್ಜಿ.
ಪೊಡಿ ಕಂದು ಕೊಡುವ.
ಅಲ್ಲ, ಪೊಡಿ ಕಂದು ಕೊರ್ನಿಕ್ಕಿರಿ ರೆಡಿ ಕಂಡ್ರೆ ಅಪ್ಪಜಾ.
ರೆಡಿ.
ಎಡ್ಡೆ ಪುಂಡು ಅವು ಹೊರ ಮಾತ್ರ ತಿನಿ ಮಾತ್ರ ಸುಸ್ತಾತನ ಮಾರೆ ಇಜ್ಜಿನ ಮಲ್ಪು ಜನ.
ಈ ಸರಿ.
ಇರಕ್ಕೆ ಪಪ್ಸ್ ಕೊಡ್ಚಾ? ಹ್ಞೂ. ಮಿಕ್ಸಿ ಸರಿ ಆತಂದ? ನಾ ಗಾನ್ ತಿನ್ ರೆಡ್ ಚಪಾತಿ ಕಂತೀನಿಯಾ. ಹೈ ಫೈ ಕರ್ಲೆ. ಓ ಡಾಕ್ಯುಮೆಂಟ್. ಹಾಂ ಹಾಂ, ಓಲ್ದಿಪಾರ ಇರು ಕೇರ್ ಮಲ್ಪಲೆ ಯಾನೆ ದೇವಡ್ಗೆನಾ? ಹಾಂ ಹಾಂ ಹಾಂ, ಏನಕ್ಕಂತಾರೆ? ಹಾಂ, ಬೊಕ್ಕ ದೀಪದೆಣ್ಣೆ ಬಾಬಾ ಇರು ಗೋಡಿಗೆ ಸ್ವಲ್ಪ ಬರ್ರೆ. ಯಾನ್ ಇರಿನಿದ್ದೆ ನಾಡದು ಬರ್ಪಿನ ಮಾರೆ ಗಹನ್ ವೈದ್ಯ ಗಹನ್ ವೈದ್ಯ ಎಂದು. <laughs> ಉಲೆ ಕೊಲ್ಲೆ ಉಲೆ ಕೊಲ್ಲೆ ಬೊಕ್ಕ ಚಾಪರ್ಲೆ ಅವೇ ಕೊಲ್ಲೆ ಚಾಪರ್ಲೆ ಅರ್ಧಾಡು ಬುಡ್ದು ಗೊತ್ತಂತ ಚಾಪರ್ ದೀಪದೆಣ್ಣೆ ದೇವರನ್ನ ನೆಟ್ಟೆ ಚಪಾತಿ ಉಲೈ.
ಫೈನಲಿ ಎಂಕ್ಲೆಗ್ ಚಪಾತಿ ಬತ್ತಂಡ್. ಯಾನ್ ಎನ್ಯ ಇನ ನನ್ನ ಮಲ್ಪುನು ಬಂದು ಕತ್ತಲೆಗೆ ಅರಿಬಾರ್ದು, ಅವು ಬೊದುಲೆರ್ಲಿಜ್ಜಿ. ಅಂಚಾದ್ ಪಾಪ ಗಹನನ್ ಮಿತ್ತು ಮುಟ್ಟ ಕಡ್ಪುಡ್ದು ಚಪಾತಿ ದಿತ್ತು ಕೊರಿಯೆರ್. ಸೊ ಇತ್ತೆ ಚಿಕನ್, ಈ ಚಿಕನ್ ರೆಸಿಪಿ ಒಂದು ಎನ್ನನೆ ಓನ್ ರೆಸಿಪಿ ಅವೇ. <laughs> ಪೂರ ಮಿಕ್ಸ್ ಮಲ್ತದ ಮಲ್ಪುಂಡು. ಎಂಚಿನ ಆಪುಡುಂದು ಗೊತ್ತುಜ್ಜಿ. ಎಡ್ಡೆ ನಿಕ್ಲೆಗ್ಲ ಯಾನ್ ಪನ್ಪೆ ಮಲ್ಪುಲೆ ಪಂಡ ಯಾನ್ ಮೆಥಡ್ ತೋಜವೆ ಯಾನ್ ಮಲ್ಪುನ ಏನಂದ್. ಸೊ ಮೇ ಬಿ ಎಂಕ್ 1 ಕೆಜಿ ಕೋರಿ ಬೋಡ ಒಂಜಿ ಟ್ರೈ ಮಲ್ಪೊಡಂಡ ನನ್ಗೆ ಗೊತ್ತಾವೊಂದಿಜ್ಜಿ. ತುಕ 1 ಕೆಜಿ ಮನ್ಪುಗ. 1 ಕೆಜಿದ ಚಿಕನ್ದ ಯಾನ್ ಗ್ರೇವಿ ಮಲ್ತೊಂದುಲ್ಲೆ ಚಪಾತಿಗ್. ಸೊ ತುಕ ಸ್ಟಾರ್ಟ್ ಮಲ್ಪುಗ. ಸುರುಕ ನಮ್ಮ ಫಸ್ಟ್ ಯಾನ್ ಕೋರಿನ್ ಪೂರ ದೆಕ್ಕೊನುವೆ, ದೆಕ್ಕೋದಾದ ದಿಕ್ಕುವ ಯಾನ್ ಮ್ಯಾರಿನೇಷನ್ ಮಲ್ಪರಂಡು.
ಅದು ಚಿಕನ್ ಪೂರ ದೆಕ್ಕದ್ ರೆಡಿ ಮಲ್ದೆ. ಸೊ ಮ್ಯಾರಿನೇಷನ್ ಮಲ್ಪುಗ. ನೀನೊಂಜಿ ಬಣಲೆ ಪಾಡೊಂದುಲ್ಲೆ. 1 ಕೆಜಿ ಅದ ಬರೊಂದುಲ್ಲೆ. ಸೊ ಎನ್ನನೇ ರೆಸಿಪಿ ಎಡ್ಡೆಂಡ ಯಾನ್ ಖಂಡಿತ ಪನ್ಪೆ. ಸೊ ಚಿಕನ್ ಪಾಡ್ದೆ. ಸೊ ನೆಕ್ ನಮ್ಮ ಫಸ್ಟ್ ಮರೆತು ಬಾರ ಬಲ್ಲಿ ಉಪ್ಪು ಪಾಡ್ಗ, ರುಚಿಗೆ ತಕ್ಕ ಉಪ್ಪು. ಮಸಾಲೆಡ್ ಉಪ್ಪುಂಡ ತೂವೊಡು. ಒಂದು ನಿಮಿಷ. ಈ ಒಂಜಿ ಚಿಕನ್ ಮಸಾಲದ ರೆಸಿಪಿ ನೆಟ್ಟು ಉಪ್ಪುಂಡ ತೂಕ. ಕೋಳಿ ಸಾರಿಗೆ ರುಚಿಗೆ ತಕ್ಕಷ್ಟು ಬೋನ್ ಚಿಕನ್ ಮಸಾಲ ಮತ್ತು ಉಪ್ಪನ್ನು ಸೇರಿಸಿ. ಇಜ್ಜಿ ನೆಟ್ ಉಂದು ಇಜ್ಜಿ. ನಮ್ಮ ರುಚಿಗೆ ತಕ್ಕ ಉಪ್ಪು ಪಾಡ್ಗ. ರುಚಿಗೆ ತಕ್ಕ ಉಪ್ಪು. ಐದೊಕ್ಕ ನೆಕ್ಕೊಂತೆ ಮಂಜಲನ್ನು ಆ್ಯಡ್ ಮಲ್ಪುಗ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಫುಲ್ಲು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡೊಂದುಲ್ಲೆ. ಇಂದು ಆ್ಯಕ್ಚುಲಿ ಇಂದು 5 ರೂಪಾಯಿದನ 10 ರೂಪಾಯಿದನ ಗೊತ್ತುಜ್ಜಿ ಎಂಕ್. ಮೇ ಬಿ 5 ರೂಪಾಯಿದನ ಅಂದು 5 ರೂಪಾಯಿದಾನೆ ಪ್ಯಾಕೆಟ್ ಬರ್ಪುಂಡು. ಓ, 10 ರೂಪಾಯಿದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೆಕ್ಸ್ಟ್ ನೆಕ್ಕೆಯನ್ನು ಹುಂಚಿದ ಪುಡಿ, ಚೂರು ಕಲರ್ಗೋಸ್ಕರ, ಖಾರಗೋಸ್ಕರ ಹುಂಚಿದ ಪುಡಿ, ಒಂತೆ ಗರಂ ಮಸಾಲದ ಪುಡಿ. ಬೊಕ್ಕ ನಮಕ್ ಐಕ್ ಮಸಾಲ ಓಲ ಸೇರ್ಪಾರೆ ಇಜ್ಜಿ, ಅಂಚ ಇತ್ತೇನೆ ಪೂರ ಪಾಡ್ದು ಗರಂ ಮಸಾಲದ ಪುಡಿ, ಚಿಕನ್ ಮಸಾಲದ ಪುಡಿ. ಯಾನ್ ಮೂಲು ತುಲೆ ತುಲೆ ಬೋಂದಕ್ಲ ಚಿಕನ್ ಮಸಾಲದ ಪುಡಿ ಯೂಸ್ ಮಲ್ತೊಂದುಲ್ಲೆ. ಚಿಕನ್ ಮಸಾಲದ ಪುಡಿ ಯಾವಡು. ನೆಕ್ಸ್ಟ್ ಯಾನ್ ಮುಲ್ಪ ತುಲೆ ಕೊತ್ತಂಬರಿ ಸೊಪ್ಪುಲ ಒಂಚೂರು ರಡ್ಡ್ ಮೂಜಿ ಕಾಯಿ ಮುಂಚಿ ಪಾಡ್ದು ಗ್ರೈಂಡ್ ಮಲ್ದೆ. ಸೊ ಒಂದು ಸುಮಾರು ಕರೆಕ್ಟ್ ಗ್ರೈಂಡ್ ಆವಡವೆ. ಎನ್ನ ಮಿಕ್ಸಿ ಸರಿ ಇಜ್ಜಿ. ಸೊ ಮಿಕ್ಸಿ ಸರಿ ಆತುಂಡು, ಬಟ್ ಅವು ಒಂತೆತ್ತೀನಿ ಕೊತ್ತಂಬರಿ ಸೊಪ್ಪು. <laughs> ಅಂಚಾದ್ ಎಂಕ್ ಅವು ಕಡೆಯರೆ ಅವು ತಿಕ್ಕಿಜ ಐಕ್ ನೆಕ್ ಈ ಬ್ಲೇಡ್ಗ್ ಅವು ಕೊತ್ತಂಬರಿ ಸೊಪ್ಪು ತಿಕ್ಕಿಜ, ಅಂಚಾದ್ ಇಂಚಾಂಡ್. ಸೊ ನೇನು ಮಾತೆಲ್ಲ ಮಿಕ್ಸ್ ಮಲ್ಪುಗ. ಸೊ ಇಂಗ್ರೀಡಿಯೆಂಟ್ಸ್ ಮಾತ ಮರೆತಿದ್ದಿಜ್ಜಿ ಪಂದ್ ಎನ್ನುವೆ ಯಾನ್.
ಓಕೆ, ಒಂದು ತುಲೆ ಮಾತ ಕರೆಕ್ಟ್ ಮಿಕ್ಸ್ ಆಂಡ್. ಸೊ ನೇನು ಒಂತೆ ಪೊರ್ತು ಮ್ಯಾರಿನೇಷನ್ ಆಯರೆ ಬುಡ್ಕ. ಸುರುಕಾದೊಂಜಿ ಇಲ್ಲಿ ಬನಲೆ ದೀತೆ. ಸೊ ಬನಲೆದ ನೀರು ಆಜಿಲಕನೆ ಯಾನ್ ಮುಲ್ಪ ಒಂತೆ ಆಯಿಲ್ ಪಾಡೊಂದುಲ್ಲೆ. ಇಜ್ಜ ಬೈ ತೊಚ್ಪಾಯಿ ಜರದ ಒಂಜಿ ಮಲ್ಲ ನೀರುಳ್ಳಿ ಕಟ್ ಮಲ್ತದ್ ಪಾಡೊಂದುಲ್ಲೆ, ಗ್ರೇವಿಗೋಸ್ಕರ ಅಂದು, ಗ್ರೇವಿಗೋಸ್ಕರ. ನೆಲ್ಲ ಈ ಕಡೆ ಫ್ರೈ ಮಲ್ಪೊಡು. ಅಂಚನೆ ನೆತ್ತೊಟ್ಟಿಗೆ ಒಂಜಿ ಟೊಮೆಟೊ, ಟೊಮೆಟೊ ರಡ್ಡ್ ಪಾಡೊಲಿ, ಬಟ್ ಯಾನ್ ಒಂಜೇ ಪಾಡೊಂದುಲ್ಲೆ. ದಾಯೆ ಪಂಡ ಎಂಕ್ ಚೀಪೆ ಮಸ್ತ್ ಇಷ್ಟ ಆಪುಜಿ, ಐಕೋಸ್ಕರ ಟೊಮೆಟೊ ಪಾಡ್ದು ನೀನು ಮಿಕ್ಸ್ ಮಲ್ತೊಂದುಲ್ಲೆ. ಸೊ ಇತ್ತೆ ಅನ್ನಕ್ಕೆ ಒಂತೆ ಬೀಜ ಬೀಜ ಪಾಡೊಂದುಲ್ಲೆ. ಓಕೆ, ಒಂದು ಯಾವ ಸೊ ನಮ್ಮ ಪಂಡ ನಮ್ಮ ಮಸಾಲೆ ಇಡ್ಲ ಬೇಯಿ ಓಡತಿ, ಐಕೋಸ್ಕರ ಅಂದು ಯಾವು ನೇ ನನ್ನ ಕಡೆಕ ಗ್ಯಾಸ್ ಆಫ್ ಮಲ್ಪುವೆ. ನೇ ಕಾಡ್ದ ಒಯ್ತ ಕೊತ್ತಂಬರಿದ ನುಂಡು. ಸೊ ನೆಕ್ಕೆ ಪಾಡ್ದು ಒಂಚೂರು ಕಡಿಮೆ ನೇನು. ಓಕೆ, ಅದರಲ್ಲಿ ಪೇಸ್ಟ್ ಇಂಚ ರೆಡಿ ಆಂಡ್. ಸೊ ಸಣ್ಣ ಪೇಸ್ಟ್ ಆಂಡ್. ಸೊ ಇತ್ತೆ ನಮ್ಮ ರಪ್ಪ ಚಿಕನನ್ನು ಬೇಯ್ಪಾಗ. ಸೊ ತುಲಿ ಏನೇ ಮಸ್ತ್ ಫ್ರಿಜ್ ಇತ್ತಿಜಿ. ಸೋಕು ಮ್ಯಾರಿನೇಷನ್ ಅದು ರೆಡಿ ಆತಂಡು. ಸೊ ನೀರನ್ನ ಮಲ್ಪುಗ ನಮ್ಮ ಆಯಿಲ್ ಮೈತೊಂದುಲ್ಲೆ. ಓಕೆ, ಚಿಕನ್ ತೊಲೆ నేను ಡೈರೆಕ್ಟ್ ನೆಕ್ಕೆ ಪಾಡೊಂದುಲ್ಲೆ. ಮಿಕ್ಸ್ ಮಲ್ಪುಗ. ನೆಕ್ ಎಕ್ಸ್ಟ್ರಾ ಮಸಾಲ ಪೂರ ದಾಲ ಸೇರ್ಸಾರಿಜ್ಜಿ, ದಾಯೆ ಪಂಡ ನಮ್ಮ ಆಲ್ರೆಡಿ ನೆಕ್ ಪೂರ ಮಸಾಲ ಪಾಡ್ದ. ಓಕೆ, ಒಂಚೂರು ಒಂದು ಆಡು ಏನೇ ಗೊತ್ತಂಡೆ ಚೂರು ಫ್ರೈ ಆಡು. ಇದಕ್ಕೆ ನಮ್ಮ ಒಂದು ಪೇಸ್ಟನ್ನು ಪಾಡ್ಕ ನಮ್ಮ ಕಡೆ ತಿನ್ನ ನೀರುಳ್ಳಿದ ನಡು ನಡು ತೂಕ. ದಾಯೆ ಪಂಡ ಒಂಜಿ ವೇಳೆ ಅಡಿ ಪತ್ತುಂಡ.
ಓಕೆ, ಸೊ ನೀರು ಬಿಡೊಂದುಂಡು ಇತ್ತೆ ನಮ್ಮ ನೆಕ್ ತುಲೆ ಉಂದು ಮ್ಯಾರಿನೇಷನ್ ತುಲೆ ಏತ್ ಶೋಕ್ ಆತುಂಡು, ಕೋಟಿಂಗ್ಲ ಬುಡ್ತಿಜಿ. ಸೊ ನಮ್ಮ ಇತ್ತೆ ನೆಕ್ ಈ ಒಂಜಿ ಗ್ರೇವಿ ಪಾಡೊಂದುಲ್ಲ ಏನ ನೀರುಳ್ಳಿ ಇದನ್ನ ಪೂರ. ಅಂಚನೆ ಒಂಚೂರು ನೀರು ಪಾಡುವ ಯಾನು. ಎಂಕ್ಲೆಗ್ ಚಪಾತಿ ದಾಯನೆಟ್ ಗ್ರೇವಿ ಒಂಚೂರು ಬೋಡಾಪಿನಿ. ನೆಕ್ ಉಪ್ಪು ಪೂರ ಕರೆಕ್ಟ್ ಉಂಡ ತೂಲೆ. ನಿಕ್ಲೆಗ್ ಎನ್ನ ಅಂದು ಏನು ಗೊತ್ತುಂಡೆ, ಇತ್ತೆ ಒಂತೆ ಪಾಡುಂಡಲ ಮಸಾಲ ಮಸಾಲ ಪಾಡ್ದತೆ ನಮಕ್ ಬೋಡಿತ್ತಂಡ ಈ ಮೆಥಡ್ ನಮಕ್ ಸೇರ್ಪಾವಲಿ. ಫೈನಲಿ ಎನ್ನ ಚಿಕನ್ ಮಸಾಲ ರೆಡಿ ಆತಂಡು. ಸೊ ನೆಕ್ಕೆ ಇತ್ತೆ ಒಂಚೂರು ಮಿತ್ತಿಗೆ ಕಸೂರಿ ಮೇತಿ ಪಾಡೋದಿಲ್ಲ, ಕಸೂರಿ ಮೇತನ ಕ್ರಷ್ ಮಲ್ತ್ ಪಾಡೋದಿಲ್ಲ. ತೇಲಿ ನಿಕುಲ ಒಂದು ಮಲ್ತ್ ತೂಲೆ, ಮಸ್ತ್ ಶೋಕ್ ಆತಂಡು. ಬೊಕ ಏನ ಗೊತ್ತುಂಡೆ, ನಿಕುಲು ಪಂಡ ಪೊಡಿ ಪೂರ ಯಾಯ್ಜಿಂಡ ನಿಕುಲು ಆ ಮೆಥಡ್ ನಿಕುಲು ಪಾಡೊಲಿ. ಹೋಗುತ್ತನೆ ನಮ್ಮ ಅಂದು ಮೆಥಡ್ ಮಲ್ತ ಹೋಗುತ್ತನೆ. ನೀರುಳ್ಳಿ ಪೇಸ್ಟ್ ಪಾಡ್ಯತೆ ಆ ಟೈಮ್ ಒಂಚೂರು ಕೊದ್ದಾಯಿ ಬೊಕ್ಕ ಕೊದ್ದಿ ಬೊಕ್ಕ ಮಸಾಲೆ ಮಿನಿ ಯಾಯ್ಜಿಂಡ ನಿಕಲ್ನ ಅವೇನು ಪಾಡೊಲಿ. ದಾದೆ ಬಂಗಾರ ಟೇಸ್ಟ್ ತೂಪರ ಎನ್ನ ಮಗೆ ಟೇಸ್ಟ್ ತೊಂದುಲ್ಲೆ.
ಮಾತ್ರ ಖಾರ.
<laughs> ಖಾರ ಆತನ ಮಾತ್ರ ಖಾರ ಸೂಪರ್ ಆತನ ಅದಾ ಏನ. ಓಕೆ, ಒಂದು ಆಫ್ ಮಲ್ತೊಂದಿಲ್ಲ ನಾನು. ಸರಿ ಅಣ್ಣ, ಉಂತುಲೆ ಎಂಕ್ಲೆಗ್ ಎಕ್ಸ್ಟ್ರಾ ಬೇಲೆ ಖಾರ ಒತ್ತುನ. ಇಡೀ ಗ್ರೌಂಡ್ ಬಲ್ತ್ ಬಲ್ತ್ ಬಲ್ತದು ಜ್ವರ ಅರ್ಪಣ ತುಗ ಕಣ್ಣ. ಇಡೀ ಗ್ರೌಂಡ್ ಬಲ್ತ್ ಬಲ್ತ್ ಇತ್ತೆ ಅಮ್ಮ ಕಾರ್ ಕುತ್ತುನು ಕಾರ್ ಒತ್ತುಲೆ ಆತಾ ಆತಾ. ಎಂಕ್ಲೆಗ್ ಅಡಿಗೆ ರೂಮುಡು ಬೇಲೆಜ್ಜಿಂದ ಅಂದಾಗಾನ ನೆತ್ತಿ ಪಡ. ಆ ಶೋಕ ಪುಣ್ಯ ತಗ ಬಾ ಸೆಕೆ ಮಾರೆ. ಆ ಸಾರಿ ಸಾರಿ ತುಗ ಹೋಬೇನೆ ಹೋಬೇನೆ ಕಾರು. ಓ ಗಂಟು ಬೇನೆಂಡಾ? ಹಾಂ, ಹೂ ಗಂಟು ಬೇನೆ. ಅವಳು ಗ್ರೌಂಡ್ ಇಡೀ ಬಲಿ ಬತ್ತನಗ ಬೇನೆ ಇಜ್ಜಾಂಡ ಬೊಕ ಪಂಡಿಜ ಬಲ್ತು ಅಂತ ಗ್ರೌಂಡು. ಹಾಂ, ಗ್ರೌಂಡ್ ಬಲ್ತು ಅಂತ ಕಾರ್ದಡಿ ಕಾರ್ದಡಿ. ಹ್ಞೂ, ಹಾಂ, ದಾದ ಬಿಜಿ ಇತ್ತ? ಓ, ಬಿಜಿ ಆತಾವು ಮಲ್ಲ ಬೇಲೆ ಅವು. ಏನು ಚಪಾತಿ ಕಾಯ್ಪಡ ನಿಕ್ಕ? ಒಂದು ಜೆಪ್ಪರ ಬಗ ಚಪಾತಿ ಕಾಯ್ತು ಒಂದು ಜೆಪ್ಪನ ಗೆನ್ನಿ. ಗಾನ ಫುಲ್ ಟಯರ್ಡ್ ಆತನ ಏಲರ ಐನಿ ಗಂಟೆ. ಸೊ ಜೆಪ್ಪಡ್ ಬಂದೆ ಯಾನ ಅದು 6 ಗಂಟೆ ಉಂಟ ಜೀದೆ ಅಂಡಲ ಕುಡಲ ಸುಸ್ತಾತಿಲ ಕೊಲ್ಲೆ. ಸೊ ಅಂಚ ಅದು ಬೇಗ ಜೆಪ್ಪಡ್ ಬಂದೆ. ಎಂಕಿನಿ ಜಾಗರಣೆ ಪತ್ತರ 11 ಗಂಟೆ ಬಂದಾಗ ಬಿಗ್ ಬಾಸ್ ಉಂಡತ ಎಂತುದೇ ಟೈಮ್ ಟೈಮ್ ಪಾಸ್ ಮಲ್ಪೆ. ಸೊ ಎನ್ನು ಏನು ಗೊತ್ತುನೆ, ಯಾನ್ ಏನು ಕಾರ್ ಒತ್ತೆರೆ ಪೋಯತೆ. ಯಾನ್ ಏನು ದಿನಿ ಈ ಚಿಕನ್ದ ಗ್ಯಾಸ್ ಬಂದ್ ಮಲ್ದೆಂದಿ ನೀ ಸ್ಲೋ ಟು ಇತ್ತೆ ಚಪಾತಿ ಕಾಯ್ಪೆರೆ ಅದು ಉಲಾಯಿ ಬನ್ನಾಗ ಗ್ಯಾಸ್ ಅವನುಂಡು. ಉಂದು ಉಂದುಂಡತೆ ಐಟೆ ಉಂಡು, ಪೊತ್ತೊಂದುಂಡು ಸೂ ನೆಕ್ ದಾದನ ಎನ್ನ ಪುಣ್ಯ ರಪ್ಪ ಕಾರೊತ್ತದು ಬತ್ತಿ ನೆಟ್ಟಾಂಡ ಅಡಿ ಬತ್ತೀಜಿ. ಬಟ್ ಸಾರು ಇತ್ತಿನ ಫುಲ್ ಸಾರು ಪಂಡ ಗಸಿಯ ಮಲ್ದಿನಿ, ಅವು ಫುಲ್ಲು ಆಜಿದುಂಡು ನೀರ್ಲ ಅಡ್ಜಸ್ಟ್ ಮಲ್ತು ತಿನ್ನೋಡು. ಅಂಚಿನ ಮಂಡೆನ ಓನು ಮಂಡೆನ. 60ಕ್ಕೆ ಅರಳು ಮರಳು ಅನ್ಪೇರೆ ಹಿಂಗೆ ಇತ್ತೇನೆ ಶುರುವಾತು ಮುಪ್ಪಡು ಅರಳು ಮರಳು. ಬೊಕ ಒಂಜಿ ಪೆದ್ಯೊಕ್ಕ ನಮ್ಕ್ ಗೇನ ಶಕ್ತಿ ಇಜ್ಜಿ. ಅವು ಎಂಕ್ ಯಾನು ದುಂಬು ಏತ್ ಉಂದು ಪಂಡ ಪ್ರತಿ ಒಂಜಿಲ ನೆನಪು ದೀವೊಂದಿತ್ತೆ ಯಾನ್. ಇತ್ತೆ ಒಂಜಿಲ ಒಂದಿಜ್ಜಿ ನೆನಪು ದೀಯರೆ. ಒಂಜಿ ಪೆದ್ದಿ ಬೊಕ್ಕ ಭಯಂಕರ ಮಾರೆ, ಈತೊಂಜಿ ಮೆಮೊರಿ ಲಾಸ್ ಆಪುಂಡು ಪೆದ್ದಿಂಡ ಎಂಕ್ ಗೊತ್ತುಜ್ಜಿ. ಆತ್ ಫುಲ್ ಮೆಮೊರಿ ಲಾಸ್. ಬೊಕ ಎಂಕ್ಲೆ ಏನು ಗೊತ್ತುಂಡೆ, ಜಾಸ್ತಿ ನಾನ್ ವೆಜ್ ಮೀನು ತಿನ್ಪಿನ ಅಂಚಾದ್ ತರಕಾರಿ ವಾರಡೊಂಜಿ ರಡ್ಡ್ ದಿನ ಬಂಗಡೆ, ಸೋಮವಾರ ಒಂಜಿ ಎಂಕ್ ಸಂತೆನಾಗ ಸೊಪ್ಪು ತಿನ್ಕಂದ ಆಪುಂಡು ಆತೆ. ಬೊಕ್ಕ ಇಜ್ಜಿ. ಉಂದೆ ಮೀನು ಕೋರಿ, ಮೀನು ಕೋರಿ, ಮೀನು ಕೋರಿ ಪಂಡ ಕೋರಿನಿ ಶನಿವಾರ ಇತ್ತೆ ಎಲ್ಲ ಐತಾರದ ಎಂಕ್ಲೆ ಕೋರಿ ಇಜ್ಜಿ. ಒಂಜಿ ದಿನ ಕನಪೇರು ಅಂಚಾದ್. ಬೊಕ್ಕ ಮನಸಾನಗ ಒರ ವಾರದ ನಡುಟು ಮೀನು ಅಂಚ. ಬೊಕ್ಕ ಜಾಸ್ತಿ ಅದು ಮೀನು ತಿನ್ಪಿನಿ ಎಂಕುಲು, ಮೀನು ಫ್ರೈ, ಮೀನು ಸಾರು. ಅಂಚಾದ್ ಅದು ಮೀನ್ಡ್ ವಿಟಮಿನ್ ಉಂಡು, ಪ್ರೋಟೀನ್ ಪೂರ ಉಂಡು ಮೀನ್ಡ್, ಆಂಡಲ ನೆನಪು ಶಕ್ತಿ ಇಜ್ಜಿ ದಾದನ. ಸೊ ನಮ್ಮ ನಯನದಕ್ಲ ಚಪಾತಿ ಎಡ್ಡೆ ಉಂಡು, ನಯನದಕ್ಲ ಚಪಾತಿ. ಸೊ ಅವೇ ನೀವು ಎಡ್ಡೆ ಉಂಡು.
ಇಲ್ಲಲ್ಲಿ ಮಲ್ಪರೆ ಇಜ್ಜಿ, ನಾನು ಇಲ್ಲಲ್ಲೇ ಮಲ್ದ್ವೆ. ಬಟ್ ಇಲ್ಲಲ್ಲಿ ಮಲ್ಪರೆ ಬಂಡ ಮಸ್ತ್ ಟಯರ್ಡ್ ಆತನ ಟೆನ್ಷನ್ ಇಲ್ಲಲ್ಲ ಮಲ್ದಿ ಜನ. ಬೇಗ ರಡ್ಡ್ ಚಪಾತಿ ಕಾಯ್ಬೋಕ. ಆಯಿಲ್ ಖಾಲಿ ಅಂಡ್ ತಾರ್ದೆನ್ನದ ರೇಟ್ ಪುನಃ ತರೆದೆ ಗುಣಿ. ಆಯಿಲ್ ಚೂರು ಯೂಸ್ ಮನ್ಪು, ಚೂರು ಯೂಸ್ ಮನ್ಪು ಪನ್ಪೆರ್. ಆಪುಜಿ ಚೂರು, ಎನ್ನ ಕೈಯೇ ಬರ್ಪುಜಿ ಚೂರು ವಾಡ್ರೆ. ಗ್ಯಾಸ್ ಇನಿಯಾ ಎಲ್ಲನ ಇನಿಯಾ ಎಲ್ಲನ ಅಂದೊಂದು ಏಪ ಖಾಲಿ ಆಪುನ ದೇವರಿಗೆ ಗೊತ್ತು. ಬೊಕ ಖಾಲಿ ಆಪಿನೇ ಪೋತ್ನೆ ಅವು ಕಾಸಿ ಜನ ಟೈಮುಡೆ ಖಾಲಿ ಆಪಿನಿ ಏಪಲ ಅಂಚೆನೆ ಒಂದು ಗ್ಯಾಸ್. ಅನ್ನ ಚಪಾತಿ ರೆಡಿ ಆಂಡ್. ಸೊ the gravy ತುಲೆ ಫುಲ್ಲು ಆತಂಡು. ಆಜಿದ್ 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 ಈತ ಚೂರು ಬೈದನು. ಇತ್ತೆ ಪಾಡ್ಗ ಒಂಜಿ ಒಣಸ್ ಮಲ್ಪಾಡು. ಅಂಚನೆ ಯಾನ್ಲ ಒಂಚೂರು ಟೇಸ್ಟ್ ತೂದು ಪನ್ಪೆ ಎಂಚ ಆತನ್ ಪಂದ. ನಿಕಲ್ ಟ್ರೈ ಮಲ್ಪೊಲಿಯಾ ಬೊರ್ಚಾ ಪಂದ್. ನಾ ಕಣ್ಣನ್ಯಾಗ ಗ್ರೇವಿ ಜಿನ ನೆರ್ಪೇರು ಮಾರೆ. ಆ್ಯಕ್ಚುಲಿ ಇದು ಗಹನ್ನ, ಬಟ್ ನಾನು ಒಂಚೂರು ಟೇಸ್ಟ್ ಮಲ್ತ್ ಪನ್ಪೆ. ಬೊಕ್ಕ ಈ ಬ್ಲಾಗ್ನೇ ಏನು ಮಲ್ತೊಂದುಲ್ಲೆ. ದಾಯೆ ಪಂಡ ಎನ್ನ ಹಸ್ಬೆಂಡ್ ಬನ್ನ 11 ಗಂಟೆ ಆಪುಂಡು. ಆತ್ನೇಟ ಕಾಪೆರೆ ಆಪುಜಿ ಎಂಕ್. ಗ್ರೇವಿ ಪನ್ಪೆ ಫಸ್ಟ್ ಯಾನ. ಚಪಾತಿಗೆ ಎಂಚ ಆಪುಂಡು ತೂಕ. ಸೂಪರ್ ಆತುಂಡು ಸತ್ಯ, ಪ್ರಾಂಪ್ಟ್ ಆದ್ ಪನೊಂದುಲ್ಲೆ, ಸೂಪರ್ ಆತುಂಡು. ಅಂಚನೆ ಗ್ರೇವಿ ಒಂದು ಪೀಸ್ ಪನ್ಪೆ ತಿಂದು. ಒಂದು ಗ್ರೇವಿ ಗೊತ್ತನೆ ಒಂದು ಪೀಸ್ ಅವು ನಮ್ಮ ಮ್ಯಾರಿನೇಷನ್ ಮಲ್ದತೆ ಐತನೆ ಒಂಥರ ಫ್ಲೇವರ್ ಬರೋದುಂಡು. ಮ್ಯಾರಿನೇಷನ್ ಮಲ್ದಿನ ಮಸ್ತ್ ಶೋಕು ಒಯ್ತದುಂಡು. ಸೂಪರ್.
ಚಪಾತಿಗೆ ಪಂತಿನ ಗ್ರೇವಿ ಸತ್ಯ ಮನ್ಲೇನ ದನ್ ಓ ಪತ ಮಾಡೋಣ. ಚಪಾತಿಗೆ ಪಂತಿನ ಗ್ರೇವಿ ಮಸ್ತ್ ಶೋಕ್ ಆತುಂಡು. ಉಪ್ಪಾಡು ಖಾರಾಡು ಬೊಕ್ಕ ಖಾರ ಎನ್ನಗ ಹನಗ್ ಅವು ಈತು ಚೂರು ಮಲ್ತಲ್ಲ ಅವು ಖಾರನೇ ಪರ್ಫೆಕ್ಟ್ ಆತುಂಡು, ಮಸ್ತ್ ಶೋಕ್ ಆತುಂಡು. ಬೊಕ್ಕ ಏನು ಗೊತ್ತುಂಡೆ, ಮಸಾಲ ನಿಕುಲು ಮ್ಯಾರಿನೇಷನ್ಗೆ ಕಮ್ಮಿ ಪಾಡ್ಯಾರ್ಂಡ ಗ್ರೇವಿ ದಪಗ ನಿಕುಲು ಅವು ಆ್ಯಡ್ ಮಲ್ಪೊಲಿ ನಿಕ್ಲೆಗ್ ಟೇಸ್ಟ್ ತೂದು. ಒಂಜಿ ಮುಂಚಿದ ಪೊಡಿ ಆಡ್ ಅತ್ತು ಚಿಕನ್ ಮಸಾಲ ಆಡ್ ಆ್ಯಡ್ ಮಲ್ಪುಲೆ, ಮಸ್ತ್ ಶೋಕ್ ಆರ್ಪುಂಡು. ಸೊ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಚಿಕನ್ ರೆಸಿಪಿ ಮಲ್ತದು ಚಪಾತಿ ದೊಟ್ಟಿಗೆ ತಿನ್ಲೆ, ಮಸ್ತ್ ಎಡ್ಡೆ ಆಪುಂಡು ಪನೊಂದು ಈ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ವ್ಲಾಗ್ ಇಷ್ಟ ಆಂಡ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಆಯ್ನಾತ್ ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.